Welcome back to my YouTube channel friends. ಇವತ್ತು ಗಾಯಿತ್ರಿ ಮಂತ್ರದ ಮಹತ್ವ ಮತ್ತು ದಿನನಿತ್ಯ ಹೇಳಿದರೆ ಏನಾಗುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಇಂದು ನಾವು ಗಾಯಿತ್ರಿ ಮಂತ್ರದ ಅದ್ಭುತ ಶಕ್ತಿ ಮತ್ತು ದಿನನಿತ್ಯ ಪಠಣದಿಂದ ನಮ್ಮ ಜೀವನದಲ್ಲಿ ಆಗುವ ಪರಿವರ್ತನೆಗಳ ಬಗ್ಗೆ ತಿಳಿಯಲಿದ್ದೇವೆ. ಗಾಯಿತ್ರಿ ಮಂತ್ರವನ್ನು ವೇದ ಮಂತ್ರಗಳ ರಾಣಿ ಎಂದು ಕರೆಯಲಾಗುತ್ತದೆ. ಇದು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತ ಮಂತ್ರಗಳಲ್ಲಿ ಒಂದಾಗಿದೆ. ನಿತ್ಯ ಈ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯ, ವಿದ್ಯೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯೊಂದಿಗೆ ಮನಸ್ಸಿಗೆ ಶುದ್ಧಿ ಮತ್ತು ಶಕ್ತಿ ದೊರಕುತ್ತದೆ. ಹಾಗಾದರೆ ಗಾಯಿತ್ರಿ ಮಂತ್ರ ಏನು, ಇದರ ಮಹತ್ವವೇನು, ಇದನ್ನು ಯಾವಾಗ ಮತ್ತು ಹೇಗೆ ಜಪಿಸಬೇಕು, ಇದರಿಂದ ನಮಗೆ ಯಾವ ಪ್ರಯೋಜನಗಳು ಲಭಿಸುತ್ತವೆ, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಗಾಯಿತ್ರಿ ಮಂತ್ರದ ಅರ್ಥ ಮತ್ತು ಮಹತ್ವ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕನ್ನಡದಲ್ಲಿ ಅರ್ಥ: ಓಂ ಭೂಲೋಕ, ಭುವಲೋಕ ಮತ್ತು ಸ್ವರ್ಗಲೋಕ ಶಕ್ತಿ ನಮಗೆ ಶ್ರೇಷ್ಠವಾದ ದೇವರ ತೇಜಸ್ಸನ್ನು ಕೊಡಲಿ. ಆ ಪರಮ ತೇಜಸ್ಸನ್ನು ನಾವು ಧ್ಯಾನ ಮಾಡೋಣ. ಆ ಪರಮಾತ್ಮ ನಮ್ಮ ಬುದ್ಧಿಯನ್ನು ಸದಾ ಮಾರ್ಗದರ್ಶಿ ಮಾಡಲಿ. ಈ ಮಂತ್ರವು ಸವಿತಾ ದೇವತೆಗೆ ಸಂಬಂಧಿಸಿದೆ. ಇದರಲ್ಲಿ ಸೂರ್ಯನ ಶಕ್ತಿಯನ್ನು ಪ್ರಾರ್ಥಿಸಲಾಗುತ್ತದೆ. ಇದು ಜ್ಞಾನ, ಪ್ರಕಾಶ, ಬುದ್ಧಿ ಮತ್ತು ಶಕ್ತಿಯನ್ನು ನೀಡುವ ಮಂತ್ರವಾಗಿದೆ. ಗಾಯತ್ರಿ ದೇವಿ ವೇದ ಮಾತೆ ಎಂದು ಪರಿಗಣಿಸಲಾಗುತ್ತದೆ. ಈ ಮಂತ್ರ ವೇದಗಳಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಶಕ್ತಿಯುತವಾದ ಮಂತ್ರ ಎಂದು ಪರಿಗಣಿಸಲಾಗಿದೆ. ಗಾಯಿತ್ರಿ ಮಂತ್ರ ಪಠಣದ ಪ್ರಯೋಜನಗಳು. ಮನಸ್ಸಿನ ಶಾಂತಿ ಮತ್ತು ಆತ್ಮಶಕ್ತಿ. ಈ ಮಂತ್ರವನ್ನು ಪಠಿಸಿದರೆ ಮನಸ್ಸು ಶಾಂತಿಯಾಗುತ್ತದೆ, ತೀವ್ರ ಆಲೋಚನೆಗಳು ತಗ್ಗುತ್ತವೆ ಮತ್ತು ಆತ್ಮಶಕ್ತಿ ಹೆಚ್ಚುತ್ತದೆ. ವಿದ್ಯೆ ಮತ್ತು ಜ್ಞಾನ ಪ್ರಾಪ್ತಿ. ವಿದ್ಯಾರ್ಥಿಗಳು ಈ ಮಂತ್ರವನ್ನು ಜಪಿಸಿದರೆ ಅವರು ಏಕಾಗ್ರತೆ ಮತ್ತು ವಿದ್ಯೆಯಲ್ಲಿ ಪ್ರಗತಿ ಸಾಧಿಸುತ್ತಾರೆ. ಸ್ಮರಣಶಕ್ತಿ ಮತ್ತು ಬುದ್ಧಿವಂತಿಕೆ ಹೆಚ್ಚಲು ಸಹಾಯ ಮಾಡುತ್ತದೆ. ನಕಾರಾತ್ಮಕ ಶಕ್ತಿಗಳನ್ನು ನಿವಾರಣೆ ಮಾಡುತ್ತದೆ. ಗಾಯಿತ್ರಿ ಮಂತ್ರ ನಮ್ಮ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ತಡೆಯುತ್ತದೆ ಮತ್ತು ಸಕಾರಾತ್ಮಕತೆಯನ್ನು ತರಲು ಸಹಾಯ ಮಾಡುತ್ತದೆ. ಆರೋಗ್ಯಕ್ಕೆ ಲಾಭ ಕೊಡುತ್ತದೆ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಮಂತ್ರ ಜಪ ಮಾಡುವಾಗ ಉಚ್ಚಾರಣೆಯಿಂದ ಶ್ವಾಸಕೋಶ ಮತ್ತು ಮೆದುಳಿಗೆ ಹೆಚ್ಚಿನ ಆಮ್ಲಜನಕ ಲಭ್ಯವಾಗುತ್ತದೆ.
ಭಯ ಮತ್ತು ಆತಂಕ ಕಡಿಮೆಯಾಗುತ್ತದೆ. ಈ ಮಂತ್ರ ಭಯ ಮತ್ತು ಆತಂಕವನ್ನು ನಿವಾರಿಸುತ್ತದೆ. ಹಾಗೆಯೇ ನಶ್ವರ ಭಾವನೆ ಕಡಿಮೆಯಾಗುತ್ತದೆ. ಆತ್ಮ ಸಾಕ್ಷಾತ್ಕಾರ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ಗಾಯಿತ್ರಿ ಮಂತ್ರ ಪಠಿಸಿದರೆ ಆತ್ಮ ಸಾಕ್ಷಾತ್ಕಾರ ಮತ್ತು ದೇವರ ಕೃಪೆ ಪಡೆಯಬಹುದು. ಪಾಪಕ್ಷಯ ಮತ್ತು ಪುಣ್ಯಪ್ರಾಪ್ತಿ. ಪ್ರಾಚೀನ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಈ ಮಂತ್ರ ಪಠಿಸಿದರೆ ಪಾಪಗಳು ಶಮನಗೊಳ್ಳುತ್ತವೆ ಮತ್ತು ಪುಣ್ಯ ಫಲ ದೊರಕುತ್ತದೆ. ಯಾವಾಗ ಮತ್ತು ಹೇಗೆ ಗಾಯಿತ್ರಿ ಮಂತ್ರವನ್ನು ಜಪಿಸಬೇಕು ನೋಡೋಣ ಬನ್ನಿ. ಪ್ರತಿದಿನ ಮೂರು ಬಾರಿ ಪಠಿಸಬಹುದು. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಈ ಮಂತ್ರವನ್ನು ಪಠಿಸಬಹುದು. ಪಠಿಸಿದರೆ ಶಕ್ತಿ ಮತ್ತು ಏಕಾಗ್ರತೆ ಹೆಚ್ಚಿಸುತ್ತದೆ, ಮನಸ್ಸಿಗೆ ಶಾಂತಿಯಾಗುತ್ತದೆ. ಈ ಮಂತ್ರವನ್ನು ಜಪಿಸುವ ವಿಧಾನ: ಶುದ್ಧ ಮನಸ್ಸಿನಿಂದ, ಪೂರ್ಣ ಭಕ್ತಿಯಿಂದ ಮತ್ತು ಮಂತ್ರದ ಶುದ್ಧ ಉಚ್ಚಾರಣೆಯೊಂದಿಗೆ ಪಠಿಸಬೇಕು. ಓಂಕಾರದಿಂದ ಪ್ರಾರಂಭಿಸಿ ಗಾಯಿತ್ರಿ ಮಂತ್ರವನ್ನು ಇಪ್ಪತ್ತೊಂದು, ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಪಠಿಸಬಹುದು. ತಿಲಕ ಧರಿಸಿ ಕೈಯಲ್ಲಿ ಜಪಮಾಲ ಹಿಡಿದು ಪೂರ್ಣ ಗಮನದೊಂದಿಗೆ ಜಪ ಮಾಡುವುದು ಉತ್ತಮ. ಸಾಧ್ಯವಾದರೆ ಸೂರ್ಯದ ಎದುರು ಕುಳಿತು ಭಗವಂತನ ಸ್ಮರಣೆಯೊಂದಿಗೆ ಪಠಿಸಿ. ಸ್ನೇಹಿತರೆ, ಗಾಯಿತ್ರಿ ಮಂತ್ರವು ಕೇವಲ ಒಂದು ಶಬ್ದಶ್ರೇಣಿ ಅಲ್ಲ. ಇದು ಮಹಾಶಕ್ತಿಯ ಉಪಾಸನೆ. ಈ ಮಂತ್ರ ಪಠಿಸಿದರೆ ನಮ್ಮ ಜೀವನದಲ್ಲಿ ಚೈತನ್ಯ, ಶಕ್ತಿ, ಶಾಂತಿ ಮತ್ತು ಸಂತೋಷ ಹೆಚ್ಚುತ್ತದೆ. ನಿಮ್ಮ ದಿನನಿತ್ಯದ ಜೀವನದಲ್ಲಿ ಈ ಮಂತ್ರವನ್ನು ಪಠಿಸಿ ಮತ್ತು ಒಮ್ಮೆ ಪ್ರಯತ್ನಿಸಿ ಚಮತ್ಕಾರವನ್ನು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.